ಆತ್ಮೀಯ ವೀಕ್ಷಕರೇ, ಯುವ ನಿಧಿಯ ಒಂದು 3000 ರೂಪಾಯಿ ಪದವೀಧರರಿಗೆ ಮತ್ತು ಡಿಪ್ಲೊಮೊ ಪದವೀಧರರಿಗೆ 1500 ರೂಪಾಯಿ ಯಾರಿಗೂ ಬಂದಿಲ್ಲ. 2 ನಿಮಿಷದಲ್ಲಿ, ಕೇವಲ 2 ನಿಮಿಷದಲ್ಲಿ ನೀವು ಸೆಲ್ಫ್ ಡಿಕ್ಲರೇಷನ್ ಮಾಡುವ ಮೂಲಕ ನೀವು ಪ್ರತಿ ತಿಂಗಳು 3000 ರೂಪಾಯಿಗಳನ್ನು ಪಡೆಯಿರಿ. ಮಿಸ್ ಮಾಡಬೇಡಿ. ದಯವಿಟ್ಟು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ನೋಡಿ ನೀವು ನಿಮ್ಮ ಸೆಲ್ಫ್ ಡಿಕ್ಲರೇಷನನ್ನು ನಿಮ್ಮ ಮೊಬೈಲ್ನಲ್ಲೇ ಮಾಡಿಕೊಳ್ಳಿ. ಮೊಬೈಲ್ನಲ್ಲಿ ಮಾಡಿಕೊಂಡ ನಂತರ ಯಾವ ರೀತಿ ಮಾಡಿಕೊಳ್ಬೇಕು ಅನ್ನೋದು ನಾವು ಲೈವ್ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ ನೋಡಿ. ಆತ್ಮೀಯ ಪದವೀಧರ ಮತ್ತು ಡಿಪ್ಲೊಮೊ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಒಂದು ಯುವನಿಧಿಗೆ ಅಪ್ಲಿಕೇಶನ್ ಹಾಕಿದ್ದೀರಾ, ನಿಮ್ಗೆ ಅಮೌಂಟ್ ಬರ್ತಾ ಇಲ್ವಾ? ಈ ಒಂದು ಕೆಲಸವನ್ನು ಮಾಡಿ, ತಕ್ಷಣ ನಿಮಗೆ ಅಮೌಂಟ್ ಬರುತ್ತೆ. ಒಂದು ಏನಪ್ಪ ಅಂದರೆ, ಸೆಲ್ಫ್ ಡಿಕ್ಲರೇಷನನ್ನು ಪ್ರತಿ ತಿಂಗಳು ನೀವು ಕೊಡಬೇಕು. ನೋಡಿ, ಯಾವ ರೀತಿ ಕೊಡಬೇಕಂತ ಲೈವಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಗೂಗಲ್ ಪೇಜನ್ನು ಓಪನ್ ಮಾಡಿಕೊಂಡು ಅಲ್ಲಿ ಸೇವಾ ಸಿಂಧು ಅಂತ ಟೈಪ್ ಮಾಡಿ. ಸೇವಾ ಸಿಂಧು ಟೈಪ್ ಮಾಡಿದಾಗ ನಿಮಗೆ ಒಂದು ಫಸ್ಟ್ ಪೇಜ್ ಓಪನ್ ಆಗುತ್ತೆ ನೋಡಿ, ಲಾಗಿನ್ ಆಗುತ್ತೆ. ಮೊದಲೇ ನೀವು ರಿಜಿಸ್ಟ್ರೇಷನ್ ಆಗಿರಬೇಕು. ಇದರಲ್ಲಿ ಸೇವಾ ಸಿಂಧುನಲ್ಲಿ ರಿಜಿಸ್ಟ್ರೇಷನ್ ಆದರೆ ಮಾತ್ರ ನಿಮಗೆ ಮಾಡೋಕ್ಕೆ ಬರುತ್ತೆ. ನೋಡಿ, ಯಾವ ರೀತಿ ಮಾಡಬೇಕಂದ್ರೆ ಮೊದಲು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್, ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ಐಡಿನ ಹಾಕಿ ಗೆಟ್ OTP ಅಂತ ಕೊಟ್ಟಾಗ ನಿಮಗೆ ಒಂದು OTP ಬರುತ್ತೆ. OTPಯನ್ನು ಹಾಕಿ ನೀವು ಸಬ್ಮಿಟ್ ಕೊಟ್ಟಾಗ ಒಂದು ಸೇವಾ ಸಿಂಧುನ ಹೋಮ್ ಪೇಜ್ ಓಪನ್ ಆಗುತ್ತೆ, ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ ನೋಡಿ. ಕೊಟ್ಟು ಕ್ಯಾಪ್ಚಾವನ್ನು ಎಂಟರ್ ಮಾಡಿ ನೀವು ಸಬ್ಮಿಟ್ ಕೊಟ್ಟಾಗ ಇಲ್ಲಿ ನೋಡಿ, ವ್ಯೂ ಅವೈಲೇಬಲ್ ಸರ್ವಿಸಸ್. ಆದರೆ ಅವೈಲೇಬಲ್ ಸರ್ವಿಸಸಲ್ಲಿ ನೀವು ಯುವ ನಿಧಿ ಅಂತ ಸರ್ಚ್ ಮಾಡಿದಾಗ ಒಂದು ಎರಡು ಆಪ್ಷನ್ ಕಾಣಿಸುತ್ತೆ ನಿಮಗೆ. ಒಂದು ವೇಳೆ ನೀವೇನಾದರೂ ಅಪ್ಲಿಕೇಶನ್ ಹಾಕಿಲ್ಲ ಅಂತಂದರೆ ಮೊದಲನೇ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಬೇಕು. ಆಲ್ರೆಡಿ ಹಾಕಿದ್ದು ನಿಮಗೆ ಅಮೌಂಟ್ ಬರ್ತಾ ಇಲ್ಲ ಅಂತಂದರೆ ಒಂದು ಯುವ ನಿಧಿ ಸೆಲ್ಫ್ ಡಿಕ್ಲರೇಷನ್ ಅನ್ನೋ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೋಬೇಕು. ನೋಡಿ, ಎರಡೇ ಯುವ ನಿಧಿ ಅಂತ ಸರ್ಚ್ ಮಾಡಿದಾಗ ನಿಮ್ಗೆ ಕಾಣೋದು ಎರಡೇ ಆಪ್ಷನ್ ಕಾಣುತ್ತೆ. ಒಂದು ಹೊಸ ಅರ್ಜಿ ಹಾಕೋದು, ಎರಡನೇದು ಸೆಲ್ಫ್ ಡಿಕ್ಲರೇಷನನ್ನು ಮಾಡೋದು. ನೀವು ಎರಡನೇ ಒಂದು ಆಪ್ಷನನ್ನು ಚೂಸ್ ಮಾಡಿಕೊಂಡು ನೋಡಿ, ಕಾಣಿಸುತ್ತೆ ಯುವ ನಿಧಿ ಸ್ವಯಂ ಘೋಷಣೆಗಾಗಿ. ಇಲ್ಲಿ ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಕೊಟ್ಟಾಗ ಆಧಾರ್ ನಂಬರ್ ಕೇಳುತ್ತೆ. ಯಾರು ಅಪ್ಲಿಕೆಂಟಿನ ಅರ್ಜಿ ಹಾಕಿರ್ತಾರೋ ಅವ್ರ ಆಧಾರ್ ನಂಬರನ್ನು ಹಾಕಿ, ಅವ್ರ ಆಧಾರ್ ನಂಬರ್ಗೆ ಲಿಂಕ್ ಇರುವಂತಹ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTPಯನ್ನು ಇಲ್ಲಿ ಎಂಟರ್ ಮಾಡಬೇಕು. ನೋಡಿ, OTP already send ಮಾಡಿದ್ದೀನಿ ನಾನು. ನೋಡಿ, OTP ಬರುತ್ತೆ. ಬಂತು ನೋಡಿ OTP. ಆ OTPಯನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕು. OTPಯನ್ನು ಎಂಟರ್ ಮಾಡಿ ನೀವು ಸಬ್ಮಿಟ್ ಅಂತ ಕೊಟ್ಟಾಗ ಮತ್ತೆ ರೀಡೈರೆಕ್ಟ್ ಆಗಿ ಒಂದು ಸೇವಾ ಸಿಂಧು ಪೇಜ್ಗೆ ಲಾಗಿನ್ ಆಗಿ ಡೈರೆಕ್ಟ್ ಹೋಗುತ್ತೆ. ಮತ್ತೆ ನೋಡಿ, ಆ ಅರ್ಜಿದಾರರ ಒಂದು ಎಲ್ಲ ಡೀಟೇಲ್ಸ್, ಆ ವಿದ್ಯಾರ್ಥಿಯ ಒಂದು ಎಲ್ಲ ಮಾಹಿತಿ ಇಲ್ಲಿ ಬರುತ್ತೆ. ಅಪ್ಲಿಕೇಶನ್ ನಂಬರ್ ಆಗಿರ್ಬೋದು, ಕ್ಯಾಂಡಿಡೇಟ್ ನೇಮ್ ಆಗಿರ್ಬೋದು ಮತ್ತು ತಂದೆ ಹೆಸರಾಗಿರ್ಬೋದು, ಎಲ್ಲನೂ ಇಲ್ಲಿ ಡೈರೆಕ್ಟಾಗಿ ಶೋ ಆಗುತ್ತೆ. ಡೀಟೇಲ್ಸ್ ನೀವೇನು ಟೈಪ್ ಮಾಡೋದು ಬೇಕಾಗಿಲ್ಲ. ನೀವು ಡೀಟೇಲ್ಸನ್ನು ಕರೆಕ್ಟಾಗಿ ನೋಡ್ಕೊಂಡ ನಂತರ ಇಲ್ಲಿ ಕೆಳಗಡೆ ಒಂದು ಡಿಕ್ಲರೇಷನ್ ಇರುತ್ತೆ. ಡಿಕ್ಲರೇಷನನ್ನು ಓದ್ಕೊಳ್ಬೇಕು. ನಾನು ಯಾವುದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ, ನನಗೆ ಯಾವುದೇ PF ಬರ್ತಾ ಇಲ್ಲ ಅನ್ನೋದು ನೀವು ಸೆಲ್ಫ್ ಡಿಕ್ಲರೇಷನನ್ನು ಕೊಡಬೇಕು. ಮತ್ತು ಸರ್ಕಾರದೊಂದಿಗೆ ನೀವು ನೀಡಿರುವ ಎಲ್ಲ ಮಾಹಿತಿಯು ನಾನು ಒಪ್ಪಿಕೊಂಡಿರುತ್ತೇನೆ. ಒಂದು ವೇಳೆ ತಪ್ಪು ಮಾಹಿತಿಯನ್ನು ನಾನು ಕೊಟ್ಟಲ್ಲಿ ನನ್ನ ಮೇಲೆ ಕಾನೂನಿನ ಕ್ರಮ ಜರುಗಿಸಿಕೊಳ್ಳಬಹುದು, ಅಂದರೆ ಕಾನೂನಿನ ಪ್ರಕಾರ ಒಂದು ಕ್ರಮವನ್ನು ಕೈಗೊಳ್ಳಬಹುದು ಅನ್ನೋದು ನಾವು ಒಂದು ಸ್ವಯಂ ಘೋಷಣೆಯ ಮೂಲಕ ಸರ್ಕಾರಕ್ಕೆ ಒಪ್ಪಿಗೆಯನ್ನು ನೀಡಿ, ಅಲ್ಲಿ ಇನ್ನೊಂದು ಕ್ಯಾಪ್ಚಾ ಒಂದು ಕೋಡನ್ನು ಕೊಟ್ಟಿರ್ತಾರೆ. ಆ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದಾಗ ನೀವು ಎಂಟರ್ ಮಾಡಿರೋ ಎಲ್ಲ ಡೀಟೇಲ್ಸಲ್ಲಿ ಬರುತ್ತೆ. ನೋಡಿಕೊಂಡು ಇನ್ನೊಮ್ಮೆ ಸಬ್ಮಿಟನ್ನು ಕೊಟ್ಟಾಗ ಇಲ್ಲಿ ನೋಡಿ, ಅಕ್ನಾಲಜ್ಮೆಂಟ್ ಜನ್ರೇಟ್ ಆಯಿತು ನಿಮಗೆ. ಈ ಒಂದು ಅಕ್ನಾಲಜ್ಮೆಂಟ್ ಕಾಪಿಯನ್ನು ಪ್ರಿಂಟ್ ಆಪ್ಷನಲ್ಲಿ ಹೋಗಿ ನೀವು ಪ್ರಿಂಟ್ ಅಂತ ಆಪ್ಷನ್ ಕ್ಲಿಕ್ ಮಾಡಿದಾಗ, ನೀವು ಸಿಸ್ಟಮಲ್ಲಿ ಮಾಡಿದರೆ ನೀವು ಡೈರೆಕ್ಟಾಗಿ ಪ್ರಿಂಟ್ ಅಂತ ತಗೊಳ್ಬೋದು. ಇಲ್ಲಾಂದರೆ ಮೊಬೈಲಲ್ಲಿ ಮಾಡ್ತಾ ಇರೋದ್ರಿಂದ ಸೇವ್ ಮಾಡ್ಕೊ, ಸೇವ್ PDF ಅಂತೇಳಿ ಸೇವ್ ಮಾಡಿಕೊಂಡು ಒಂದು ಕಡೆ ಸೇಫಾಗಿ ಸೇವ್ ಮಾಡಿ ಇಟ್ಕೊಳ್ಬೇಕು. ಆತ್ಮೀಯ ಪದವೀಧರ, ಇಷ್ಟನ್ನು ಮಾಡಿದರೆ ಮಾತ್ರ ನಿಮಗೆ ಒಂದು ಯುವ ನಿಧಿಯ ಒಂದು ಅಮೌಂಟ್ ಬರುತ್ತೆ. ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫೈ ಆಗಿರಿ. ನಾವು ಮಾಡುವ ಎಲ್ಲ ಒಂದು ಲೇಟೆಸ್ಟ್ ಅಪ್ಡೇಟ್ಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಸಿಗುತ್ತೆ.